ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಫೋನು ಹಾಳಾಗಿತ್ತು, ಹಾಗಾಗಿ ವೀಡಿಯೋ ಹಾಕೋಕ್ಕೂ ಆಗಿರಲಿಲ್ಲ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗಿದ್ದವರು ವಾಪಸ್ ಬಂದರು. ಫೋನ್ ಹಾಳಾಗಿದೆಯಲ್ಲ ತೆಕ್ಕೊಡೋಣ ಅಂದ್ಬಿಟ್ಟು ವಾಪಸ್ ಬಂದರು. ನಾನು ತುಂಬಾ ಬೇಜಾರಾಗಿತ್ತು. ನಾನು ನಿನ್ನೆಯಿಂದ ಸರಿಯಾಗಿ ಊಟನೂ ಮಾಡಿಲ್ಲ, ಏನೂ ಇಲ್ಲ, ಹಂಗಾಗಿ ತುಂಬಾ ಬೇಜಾರಾಗಿತ್ತು. ಅವರು ಬಂದು ಫೋನ್ ತಗೊಳ್ಳೋಣ ಸಂಜೆ ಹೋಗಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಬರೋವಾಗಲೇ ಹಾಲೆಲ್ಲ ತೊಗೊಬಂದಿದ್ರು. ಟೀ ಮಾಡಿಕೊಡು ಅಂದರು. ಟೀ ಮಾಡಿಕೊಂಡು ಇಬ್ಬರು ಕುಡಿತಾ ಇದ್ವಿ. ಕುಡಿದು ನನ್ನ ಮಗ ಬರಬೇಕಲ್ಲ, ಅವನು ಬೆಂಗಳೂರಿಂದ ಬರಬೇಕಲ್ಲ, ಅವ್ನು ಬರೋದೇ ಸಂಜೆ ಆಗುತ್ತೆ. ಅವ್ನು ಬಂದಮೇಲೆ ಅವನ ಹೆಸರಲ್ಲೇ ಫೋನ್ ತೊಗೋಬೇಕು. ಹಾಗಾಗಿ ಅವ್ನು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಸಂಜೆ ನನ್ನ ಮಗ ಬಂದ, ಅವನ್ನ ಕರ್ಕೊಂಡು ನಾವು ಇಲ್ಲಿ ಸಂಗೀತ ಮೊಬೈಲ್ ಅಂಗಡಿಗೆ ಹೋಗಿದ್ದೀವಿ. ಅಲ್ಲಿ ಫೋನ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ದೀವಿ. ನೋಡಿ, ಮಗನ ಹೆಸರಲ್ಲಿ ಇದುವರೆಗೂ ಏನೂ ತಗೊಂಡೇ ಇರಲಿಲ್ಲ. ಹಾಗಾಗಿ ನಾವು ಇದೇ ಫಸ್ಟ್ ಟೈಮು ಅವನ ಹೆಸರಲ್ಲಿ ಫೋನ್ ತಗೊಳ್ತಾ ಇರೋದು. ಅವರ ಒಂದು ಆಧಾರ ಕಾರ್ಡು, ಪಾನ್ ಕಾರ್ಡು ಎಲ್ಲನೂ ಚೆಕ್ ಮಾಡ್ತಾಯಿದ್ರು. ಯಾಕೆಂದರೆ ಒಂದೇ ಸರಿ ನಾವು ಇವಾಗ ಫುಲ್ಲು ಕ್ಯಾಶ್ ಕೊಟ್ಟು ತಗೊಳ್ಳೋ ಅಷ್ಟಿಲ್ಲ, ಹಾಗಾಗಿ ಸ್ವಲ್ಪ ಲೋನಲ್ಲೇ ತಗೊಳ್ಳೋಣ ಅಂದ್ಬಿಟ್ಟು ನಾವು ಚೆಕ್ ಮಾಡಿಸ್ತಾ ಇದ್ವಿ. ನೋಡಿ, ಅದು ಚೆಕ್ ಮಾಡಿ ಎಲ್ಲ ಆಯಿತು, ಪ್ರೊಸೆಸ್ ಎಲ್ಲ ಆಗಿ ಒಂದು ಲೋನೂ ಸಹ ಅಪ್ಡೇಟ್ ಆಯಿತು. ಹಾಗಾಗಿ ಇವಾಗ ಅದು ಫೋನು ನಾವು ಯಾವ್ದು ಚಾಯ್ಸ್ ಮಾಡಿದ್ವಿ ಅದನ್ನು ಅವರು ಬಾಕ್ಸ್ ಓಪನ್ ಮಾಡ್ತಾ ಇದ್ದಾರೆ. ನೀವೇ ಓಪನ್ ಮಾಡ್ತೀರಾ ಅಂತ ಕೇಳಿದ್ರು. ಇಲ್ಲ ಪರವಾಗಿಲ್ಲ, ನೀವೇ ಓಪನ್ ಮಾಡಿ, ಏನೂ ತೊಂದರೆ ಇಲ್ಲ ಅಂದ್ವಿ. ಅವರೇ ಓಪನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಸ್ವಲ್ಪ ವೀಡಿಯೋ ಮಾಡಿದೆ. ಅಂದರೆ ದುಬಾರಿ ರೇಟಿಂದೇನು ತೊಗೊಂಡಿಲ್ಲ ನಾನು, ಸ್ವಲ್ಪ ಮೀಡಿಯಮ್ ಆಗಿರೋದನ್ನೇ ತೊಗೊಂಡಿದ್ದೀನಿ, ಸ್ವಲ್ಪ ಕಡಿಮೆ ರೇಟಲ್ಲೇ ತೊಗೊಂಡಿದ್ದೀನಿ. ಯಾಕೆಂದರೆ ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ಹೀಗೆ ಚೆನ್ನಾಗಿತ್ತು ಅಂದರೆ ಮುಂದೆ ಯೂಟ್ಯೂಬಿಂದ ಜಾಸ್ತಿ ದುಡ್ಡು ಬಂದಾಗ ನಾನು ದೊಡ್ಡದು ತಗೊಳ್ಳೋಣ ಅಂದ್ಬಿಟ್ಟು ಸದ್ಯಕ್ಕೆ ನಾನು ತಗೊಂಡಿದ್ದೀನಿ ಇದನ್ನು. ನೋಡಿ, ಮೊಬೈಲ್ ಹೆಸರು ಓಪೋ ಅಂತ ನಾನು ಆ ಮೊಬೈಲ್ನ ತಗೊಂಡಿದ್ದೀನಿ. ಮೊಬೈಲು ಸಮಸ್ಯೆ ಇದೆ, ವಿಡಿಯೋ ಹಾಕೋಕ್ಕಾಗಿಲ್ಲ ಅಂದ್ಬಿಟ್ಟು ನಾನೊಂದು ಪೋಸ್ಟ್ ಹಾಕಿದ್ದೆ. ಆ ಪೋಸ್ಟ್ನ ನೋಡಿ ನನಗೆ ಪವಿತ್ರ ಅವರು ತಕ್ಷಣಕ್ಕೆ ಫೋನ್ ಮಾಡಿದ್ರು. ಏನಾಯಿತು ನಿಮ್ಮ ಫೋನಿಗೆ, ಯಾಕೆ ವಿಡಿಯೋ ಹಾಕಿಲ್ಲ ಅಂತಲೂ ಕೇಳಿದ್ರು. ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದೆ. ತುಂಬಾ ಖುಷಿಯಾಯಿತು ನನಗೆ ಅವರು ಫೋನ್ ಮಾಡಿ ವಿಚಾರಿಸಿದ್ದಕ್ಕೆ. ಅಂದರೆ ನಾನು ವಿಡಿಯೋ ಹಾಕೋದನ್ನೇ ಅವರು ವೆಯ್ಟ್ ಮಾಡ್ತಾ ಇರ್ತಾರಂತೆ, ಇವತ್ತು ಯಾಕೆ ನೀವು ವಿಡಿಯೋ ಹಾಕಿಲ್ಲ ಅಂತ ಕಾಯ್ತಾ ಇದ್ದೆ, ನಿಮ್ಮ ಪೋಸ್ಟ್ ನೋಡಿ ನನಗೆ ಗೊತ್ತಾಯಿತು, ಆವಾಗ ಫೋನ್ ಮಾಡಿದೆ ಅಂತ ಹೇಳಿದ್ರು. ಎಷ್ಟು ಖುಷಿಯಾಗುತ್ತೆ ಅಂದರೆ ನಮ್ಮನ್ನು ವಿಚಾರಿಸ್ಕೊಳಕ್ಕೂ ಇದ್ದಾರಲ್ಲ ಅನ್ನೋಷ್ಟು ತುಂಬಾ ಖುಷಿಯಾಯಿತು. ಒಂದೊಂದು ಸರಿ ನಮ್ಮ ಸಂಬಂಧಿಕರೇ ನಮ್ಮನ್ನು ಕೇರ್ ಮಾಡೋದಿಲ್ಲ, ಮಾತು ಸಹ ಆಡಿಸೋದಿಲ್ಲ. ನಮ್ಗೆ ಅದರಲ್ಲೂ ಯೂಟ್ಯೂಬಿಂದ ಪರಿಚಯ ಆಗಿ ನಮಗೆ ಒಂದು ದೊಡ್ಡ ಕುಟುಂಬನೇ ಸಿಕ್ದಂಗಾಗಿದೆ ನನಗಂತೂ. ಎಷ್ಟು ಚೆನ್ನಾಗಿ ನಮಗೆ ವಿಚಾರಿಸ್ತಾರೆ ಮತ್ತು ಫೋನ್ ಮಾಡ್ತಾರೆ. ಇದಕ್ಕಿನ್ನ ಇನ್ನೇನು ಬೇಕು ಹೇಳಿಲ್ವಾ, ನನಗಂತೂ ತುಂಬಾ ಖುಷಿ ಆಯಿತು. ಈ ಮೊಬೈಲ್ ತೊಗೊಳೋದಕ್ಕೆ ಡೌನ್ ಪೇಮೆಂಟ್ ಮಾಡೋದಕ್ಕೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅದೇ ಸಮಯಕ್ಕೆ ನನಗೆ ಯೂಟ್ಯೂಬಿಂದ ದುಡ್ಡು ಸಹ ಬಂತು. ಇವತ್ತು ದುಡ್ಡು ಬಂತು. ಆವಾಗನೇ ಹೋಗಿ ಸಂಜೆ ಫೋನೆಲ್ಲ ತೊಗೊಂಡು ಬಂದ್ವಿ, ಡೌನ್ ಪೇಮೆಂಟ್ ಕಟ್ಟಿ.
ಇ ಎಮ್ ಐಯಲ್ಲಿ ನಾನು ಫೋನ್ ತೊಗೊಂಡು ಬಂದಿದ್ದೀನಿ. ದೇವರು ಆ ಸಮಯಕ್ಕೆ ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಉದಾಹರಣೆ ಇದೇನೆ ನೋಡಿ. ನಾನು ಫೋನ್ ತಗೋಬೇಕಾಗಿತ್ತು, ದುಡ್ಡಿರಲಿಲ್ಲ. ಆ ತಕ್ಷಣಕ್ಕೆ ನನಗೆ ಅದು ಯೂಟ್ಯೂಬಿಂದ ದುಡ್ಡು ಸಹ ಬಂತು. ಇದು ಶೋ ಗಿಡ ನೋಡಿ, ಇದರಲ್ಲಿ ಹುಳ ಜಾಸ್ತಿ ಆಗುತ್ತೆ, ಮಿಲಿಬಗ್ಸು ತುಂಬಾ ಆಗುತ್ತೆ. ಒಂದು ಮೂರು ನಾಲ್ಕು ಪಾಟಲ್ಲೇನೋ ಹಾಕಿದ್ದೆ, ಎರಡು ಪಾಟಲ್ಲೂ ಇದೇ ಥರ ಆಗಿತ್ತು. ನಾನು ಅದನ್ನು ಸಹ ತೆಗೆದು ಬಿಸಾಕಿದ್ದೆ. ಅಂದರೆ ಇದು ಒಂದು ಇದರಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಈ ಗಿಡಕ್ಕೆ ಅದು ತುಂಬಾ ಹತ್ಕೊಳ್ಳುತ್ತೆ, ಏನೇ ಔಷಧಿ ಹೊಡೆದ್ರೂ ಯಾಕೋ ಕಂಟ್ರೋಲೇ ಆಗಿಲ್ಲ. ಹಂಗಾಗಿ ಇದು ಬೇಡ ಅಂದ್ಬಿಟ್ಟು ಎಲ್ಲನೂ ತೆಗೆದು ಬಿಸಾಕಿದ್ದೀನಿ ಇವತ್ತು. ಅಂದರೆ ಇದು ಒಂದು ಗಿಡದಿಂದ ಬೇಗ ದಾಸವಾಳ ಗಿಡಕ್ಕೆಲ್ಲ ಹರಡ್ಕೊಂಡ್ಬಿಡುತ್ತೆ. ಆ ಒಂದು ದಾಸವಾಳ ಗಿಡ ಯೆಲ್ಲೋ ಕಲರ್ ಇತ್ತು ನೋಡಿ, ಅದಕ್ಕೂ ಹರಡ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಾನು ಇದು ಬೇಡ ಅಂದ್ಬಿಟ್ಟು ತೆಗೆದು ಬಿಸಾಕಿದೆ. ಇನ್ನು ಈ ಸೇವಂತಿಗೆ ಪಿಂಕುದು ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ, ಅದು ಫುಲ್ಲು ಬಗ್ಗೋಗ್ಬಿಟ್ಟಿದೆ ಬೂಟ್ ಬಾರಕ್ಕೆ. ಹಾಗಾಗಿ ಇವತ್ತು ಆ ಹೂವೆಲ್ಲನೂ ಸಹ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಅದು ಇನ್ನೂ ಜಾಸ್ತಿ ಹಾರ್ವೆಸ್ಟ್ ಮಾಡಿದ್ದೆ ವಿಡಿಯೋ ಆ ಫೋನ್ ಈ ಫೋನಲ್ಲೆಲ್ಲ ಸ್ವಲ್ಪ ಸಿಗಾಕೊಂಡು ಅದು ನನ್ನ ಈ ಫೋನ್ ಹೊಸ ಫೋನು ಕಳಿಸ್ಕೊಳಕ್ಕೆ ಆಗಲೇ ಇಲ್ಲ. ಹಂಗಾಗಿ ಇರೋಷ್ಟು ವೀಡಿಯೋನ ಹಾಕಿದ್ದೀನಿ. ಇನ್ನು ಮುಂದೆ ಮಾಮೂಲಿ ರೆಗ್ಯುಲರಾಗಿ ವೀಡಿಯೋ ಎಲ್ಲ ಬರುತ್ತೆ. ಇನ್ನು ಈ ಚಪ್ರದ ಅವರೆಕಾಯಿನೂ ಅಷ್ಟೇ ತುಂಬ ಚೆನ್ನಾಗಿ ಚಪ್ರದ ಅವರೆಕಾಯಿ ಎಲ್ಲ ಬಿಟ್ಟಿದೆ. ಇದು ಲಾಂಗ್ ಬೀನ್ಸು ಸ್ವಲ್ಪ ಅದು ಜಾಸ್ತಿ ಬಲ್ತಿರೋದೆಲ್ಲನೂ ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ನಮ್ಮೂರ ಕಡೆ ಒಂದು ವಾರದಿಂದ ಕಂಟಿನ್ಯೂಸ್ ಮಳೆ, ಗಾರ್ಡನಲ್ಲಿ ಏನು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ. ಅಂದರೆ ಹೋದ ಶುಕ್ರವಾರ ಶುರುವಾಗಿದ್ದು ಮಳೆ ಇನ್ನೂ ಈ ಶುಕ್ರವಾರದವರೆಗೂ ಇನ್ನೂ ಬಿಟ್ಟೇ ಇಲ್ಲ. ಅಷ್ಟು ಮಳೆ, ಏನು ಕೆಲಸ ಮಾಡೋದು ಹೇಳಿ ಗಾರ್ಡನಲ್ಲಿ ಇಷ್ಟೊಂದು ಮಳೆ ಇರೋವಾಗ ಗಾರ್ಡನ್ಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಮಳೆ ಬಿಟ್ಟಾಗ ಹೋಗೋದು, ಹೂವು ಹಾರ್ವೆಸ್ಟ್ ಮಾಡ್ಕೊಂಬರೋದು, ಬರೀ ಇದೇ ಆಗಿಬಿಟ್ಟಿದೆ, ಏನು ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಇದು ಶಂಖಪುಷ್ಪ ಹೂವಿಂದು ಬೀಜ ಇಟ್ಟಿದೆ, ಅದು ಸಸಿ ಬಂದಿದೆ. ಅಂದರೆ ನಮ್ಮ ಓನರ್ ಕೇಳಿದರು ಸಸಿ ಇದ್ದರೆ ಕೊಡಿ ಅಂತ. ಅವತ್ತು ನಾನು ಸ್ವಲ್ಪ ಬೀಜ ಎಲ್ಲ ಕೊಟ್ಟಿದ್ದೆ, ಸಸಿ ಕೊಡಿ ಎಂದಿದ್ರಲ್ಲ, ಹಂಗಾಗಿ ಬೀಜ ಇಟ್ಟಿದ್ದೆ. ಇವಾಗ ಅದು ಸಸಿ ಬಂದಿದೆ. ಅದನ್ನು ಒಂದು ಇವತ್ತೂ ಸಹ ಒಂದು ಸಸಿನ ಅವ್ರಿಗೆ ಕೊಟ್ಟೆ. ಅಂದರೆ ಅದು ಪಕ್ಕದ ಪಾಟಲ್ಲಿ ನಾನು ಒಂದು ಬೀನ್ಸ್ ಗಿಡನೂ ಹಾಕಿದ್ದೆ, ಅದು ಅಷ್ಟೇ ಚೆನ್ನಾಗಿ ನೋಡಿ ಹೂವೆಲ್ಲ ಬಂದು ಅದರಲ್ಲಿ ಕಾಯೆಲ್ಲನೂ ಸ್ಟಾರ್ಟ್ ಆಗಿದೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಈ ಶಂಖ ಹೂವಿನ ಗಿಡಕ್ಕಂತೂ ಏನು ಆನಂದನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ ನೋಡಿ. ಅದರಲ್ಲೂ ಈ ಶಂಖ ಹೂವಿನ ಗಿಡ ನೀರನ್ನ ಜಾಸ್ತಿ ಇಷ್ಟಪಡುತ್ತೆ. ಹಾಗಾಗಿ ಡೈಲಿ ಮಳೆ ಬರ್ತಾ ಇರೋದ್ರಿಂದ ಅದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಹಾಗಾಗಿ ಅದರಲ್ಲಿ ಹೂವು ಸಹ ಹೆಚ್ಚಾಗಿ ಬರ್ತಾ ಇದೆ. ಬಳ್ಳಿ ಬೀನ್ಸು ಆ ಕಡೆ ಈ ಕಡೆ ಎಲ್ಲ ಹರಡ್ಕೊಂಡ್ಬಿಟ್ಟಿದೆ ಆ ಬಳ್ಳಿ ಎಲ್ಲ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಸುತ್ತುತ್ತಾ ಇದ್ದೆ. ಶಂಖ ಹೂವು ಅಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ಈ ಶಂಖ ಹೂವಿಂದು ಟೀ ಎಲ್ಲ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಲಾಂಗ್ ಬೀನ್ಸ್ ಎಲ್ಲ ಖಾಲಿ ಆಯಿತು. ಇನ್ನು ಇದು ಮಾಮೂಲಿ ಬೀನ್ಸು. ಈ ಬೀನ್ಸು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಬಿಟ್ಟಿದೆ. ಅಂದರೆ ಒಂದು ಸುಮಾರು ಪಾಟಲ್ಲಿ ಹಾಕಿದ್ದೀನಿ ನಾನು. ಅಂದರೆ ಇದಕ್ಕೆ ಅಂತ ಸಪ್ರೇಟ್ ಏನು ಪಾಟ್ ಇಕ್ಕಿಲ್ಲ ನಾನು. ಈ ದಾಸವಾಳ ಗಿಡ ಇರುತ್ತೆ ನೋಡಿ, ದಾಸವಾಳ ಗಿಡ ಬೇರೆ ಯಾವುದಾದ್ರೂ ಗಿಡ ಪಾಟ್ ಖಾಲಿ ಇರುತ್ತೆ ನೋಡಿ, ಆ ಪಾಟಲ್ಲಿ ಇಟ್ಟಿರ್ತೀನಿ. ಇದೇನು ಹಂಗೆ ಹಬ್ಕೊಂಡೋಗುತ್ತೆ, ಇದೇನು ಸಮಸ್ಯೆ ಆಗೋದಿಲ್ಲ. ಇನ್ನು ಈ ಟೊಮೊಟೊ ಅಂತೂ ಈ ಡೈಲಿ ಮಳೆ ಬರ್ತಾ ಇರೋದಕ್ಕೆ ಎಲ್ಲ ಕೊಳ್ತೋಗ್ತಾ ಇದ್ದಾವೆ ನೋಡಿ. ಸುಮಾರು ಟೊಮೊಟೊ ಹಣ್ಣೆಲ್ಲ ಕೊಳ್ತೋಗಿದೆ, ಆ ಗಿಡನೂ ಸಹ ತೆಗಿಬೇಕು. ಇನ್ನು ಇಷ್ಟೊಂದು ಮಳೆಯಲ್ಲಿ ಏನು ಕೆಲಸ ಮಾಡೋದು ಹೇಳಿ, ಅದನ್ನು ತೆಗೆದ್ರೆ ಸುಮ್ಮನೆ ಅಲ್ಲೆಲ್ಲ ಮಣ್ಣೆಲ್ಲ ಆಗುತ್ತೆ ಟೆರೆಸಲ್ಲೆಲ್ಲ ಅಂದ್ಬಿಟ್ಟು ನಾನು ಅದು ಗಿಡ ಏನೂ ತೆಗೆದಿಲ್ಲ. ಸ್ವಲ್ಪ ಮಳೆ ಕಮ್ಮಿ ಆಗಲಿ, ಆಮೇಲೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇನ್ನು ಇದು ನೋಡಿ, ಇದು ಡಬಲ್ ಪೆಟಲು, ಅಂದರೆ ದಪ್ಪ ದಪ್ಪನಾಗಿ ಹೂವು ಬಿಡುತ್ತೆ ನೋಡಿ ರೆಡ್ದು. ಒಂದೇ ದಿನಕ್ಕೆ ಮೂರು ದಾಸವಾಳ ಹೂವು ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅದು. ಒಂದು ಬಗಸೆ ಫುಲ್ಲಷ್ಟು ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹೂವು. ಇನ್ನು ಇದು ಸಂಜೆ ಟೈಮ್ ಮಳ್ಳೆ ಹೂವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಇನ್ನು ಅದರಲ್ಲೂ ಬೆಳಗ್ಗೆ ಅಷ್ಟರೊಳಗೆ ಫುಲ್ ಅರಳಿರುತ್ತಾ, ಮಳೆ ನೀರು ಬಿದ್ದಿದ್ದಕ್ಕಂತೂ ಸತ್ತೇ ಹೋದಂಗೆ ಆಗ್ಬಿಟ್ಟಿರುತ್ತೆ ಆ ಹೂವು. ನೋಡಿ ಅಲ್ಲಿ ಯಾವ ಥರ ಆಗಿದೆ. ಇಷ್ಟು ಅರ್ ಅರಳಿದ ಮೇಲೆ ನಾವು ಹಾರ್ವೆಸ್ಟ್ ಮಾಡಿ ತೊಗೊಬಂದು ಇಟ್ರೂ ಅದು ವೇಸ್ಟೇ. ಅದೇ ನಾವು ಸಂಜೆ ಟೈಮ್ ಮೊಗ್ಗೆಲ್ಲ ಕುಯ್ದು ಇಟ್ಟರೆ ಒಂದು ವಾರದ ತನಕನೂ ಇರುತ್ತೆ, ಅದು ಏನೂ ಆಗೋದಿಲ್ಲ. ಇದು ಕಟಿಂಗ್ ಇಟ್ಟಿದೆ, ಅದು ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ನನಗೆ ಪ್ರಮೀಳಾ ಅನ್ನೋರು ತಂದುಕೊಟ್ಟಿದ್ದು ಕಟಿಂಗ್ ಇದು. ಯೆಲ್ಲೋ ಕಲರು ತುಂಬ ಚೆನ್ನಾಗಿದೆ ಅದು ದಾಸವಾಳ, ಅದು ಚೆನ್ನಾಗಿ ಬಂದಿದೆ ನೋಡಿ ಅದು ಕಟಿಂಗ್ ಎಲ್ಲ. ಅದರಲ್ಲಿ ಒಂದು ಕಟಿಂಗ್ ಮಾತ್ರ ಸತ್ತೋಗಿದೆ, ಮಿಕ್ಕಿದ ಎಲ್ಲ ಕಟಿಂಗು ಸಹ ಚೆನ್ನಾಗಿ ಬಂದಿದೆ. ಇನ್ನು ಇದು ನೋಡಿ ಟೆರೆಸ್ ಯಾವ ರೀತಿ ಆಗಿದೆ, ಎಲ್ಲ ಫುಲ್ಲು ಒದ್ದೆ ಒದ್ದೆ. ಆ ಒದ್ದೆನಲ್ಲಿ ಏನು ಕೆಲಸ ಮಾಡೋದು ಹೇಳಿ. ಅಂಥದ್ರಲ್ಲೂ ನಾನು ಸ್ವಲ್ಪ ಆ ಕಡ್ಡಿ ಪೊರಕೆ ಎಲ್ಲ ತಗೊಂಡು ಆ ಗಾಳಿ ಬೀಸೋದಕ್ಕೆ ಆ ಮೊಗ್ಗು ಎಲ್ಲ ಉದುರೋಗಿದ್ದು, ದಾಸವಾಳ ಮೊಗ್ಗು ಮತ್ತು ಎಲೆಗಳು, ಈ ಬೇರೆ ತರಕಾರಿ ಎಲೆಗಳು ಇದೆಲ್ಲ ಉದುರೋಗಿರುತ್ತಲ್ಲ, ಅದೆಲ್ಲ ಗುಡಿಸ್ತಾ ಇದ್ದೀನಿ. ಏಕೆಂದರೆ ನಾವು ಈ ಥರ ಕ್ಲೀನ್ ಮಾಡಿಲ್ಲ ಅಂದರೆ ಅದು ಜೋರಾಗಿ ಮಳೆ ಬಂದಾಗ ಅದೆಲ್ಲ ಹೋಗಿ ಪೈಪಲ್ಲಿ ಸಿಗಾಕೊಂಬಿಟ್ರೆ ನೀರು ಹೋಗೋಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ನಾವು ತುಂಬಾ ಕೇರ್ ಮಾಡಬೇಕು. ಟೆರೆಸ್ ಗಾರ್ಡನ್ ಮಾಡೋರು ಇದನ್ನೆಲ್ಲ ನಾವು ಬಹಳ ಕೇರ್ ಮಾಡಿದ್ರೇ ಸಮಸ್ಯೆ ಆಗೋದಿಲ್ಲ. ಇಲ್ಲ ಅಂತಂದರೆ ಅದು ಪೈಪಲ್ಲಿ ಹೋಗಿ ಸಿಗಾಕೊಂತು ಅಂದರೆ ನೀರು ಹಂಗೆ ನಿಂತ್ಕೊಳುತ್ತೆ, ನೀರು ಹೋಗೋದಿಲ್ಲ, ಮತ್ತು ಟೆರೆಸಿಗೂ ಸಹ ತುಂಬಾ ಸಮಸ್ಯೆ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಯಾವುದೇ ರೀತಿ ಸಮಸ್ಯೆನೂ ಸಹ ಆಗೋದಿಲ್ಲ. ನಾನು ಅಂದರೆ ಗಾರ್ಡನ್ ಗುಡ್ಸೋಕ್ಕೆ ಅಂತಲೇ ಎರಡು ಪೊರ್ಕೆ ಇಟ್ಕೊಂಡಿದ್ದೀನಿ. ಒಂದು ಕಡ್ಡಿ ಪೊರ್ಕೆ, ಈ ಮಳೆಗಾಲದಲ್ಲೆಲ್ಲ ಕಡ್ಡಿ ಪೊರ್ಕೆಲೇ ಈ ಥರ ಗುಡಿಸ್ತೀನಿ. ಇಲ್ಲ ಅಂದರೆ ಈ ಮಾಮೂಲಿ ಮಳೆ ಬರದೇ ಇರೋವಾಗ ನಾವು ಮನೆ ಕಸ ಎಲ್ಲ ಗುಡಿಸ್ತೀವಿ ನೋಡಿ, ಆ ಥರ ಗಾಲ ಪೊರ್ಕೆ ಬರುತ್ತೆ ನೋಡಿ, ಅದನ್ನು ಇಟ್ಟಿರ್ತೀನಿ ನಾನು. ಅಂದರೆ ಡೈಲಿ ಆ ಗಾಲ ಪೊರ್ಕೆನಲ್ಲೇ ಗುಡಿಸ್ತೀನಿ, ಮಳೆ ಬಂದಾಗ ಮಾತ್ರ ಈ ಥರ ಕಡ್ಡಿ ಪೊರ್ಕೆಲಿ ಗುಡಿಸ್ತೀನಿ. ನೋಡಿ ಎಷ್ಟು ಕಸ ಸಿಕ್ಕಿದೆ. ಇದನ್ನು ಹಂಗೆ ಬಿಡ್ತು ಅಂದರೆ ಅದು ಪೈಪಲ್ಲಿ ಸಿಗಾಕೊಂಬಿಡುತ್ತೆ. ನೋಡಿ ಮೋಡ ಯಾವ ಥರ ಆಗಿದೆ. ಕಂಟಿನ್ಯೂಸ್ ಮಳೆ, ಒಂದು ವಾರ ಆಯಿತು ನಮ್ಮೂರ ಕಡೆ ಮಳೆ ಹಿಡ್ಕೊಂಡು, ಒಂದು ವಾರದಿಂದ ಬಿಡುವೇ ಇಲ್ಲ, ಅಷ್ಟು ಜೋರು ಮಳೆ ಬರುತ್ತೆ. ನೋಡಿ ಇದು ಮಧ್ಯಾಹ್ನ ಯಾವ ರೀತಿ ಮೋಡ ಆಗಿದೆ ನೋಡಿ. ಮಳೆ ಬಿಟ್ಟಾಗ ನಾನು ಗಾರ್ಡನ್ಗೆ ಹೋಗೋದು, ಗಿಡಗಳೇನಾಗಿದೆಯಾ ಅಂತ ಚೆಕ್ ಮಾಡೋದು, ಬರೋದು, ಇದೇ ರೀತಿ ಆಗೋಗಿದೆ. ತುಂಬಾ ಮಳೆ. ಒಂದು ಕಡೆ ಈ ಮಳೆ ಈ ಥರ ಬರೋದ್ರಿಂದ ಇದೊಂದು ಬೇಜಾರು, ಒಂದು ಕಡೆ ನನ್ನ ಫೋನ್ ಹಾಳಾಗಿರೋದು ಅದೊಂದು ಬೇಜಾರು. ಈ ವಾರ ಅಂತೂ ತುಂಬಾ ಬೇಜಾರು, ಬೇಜಾರು ಮೇಲೆ ಬೇಜಾರು.
ಮೋಡ ಎಲ್ಲ ಫುಲ್ ಕಪ್ಪಾಗ್ಬಿಟ್ಟಿದೆ ನೋಡಿ.
ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಸತಿ ಈ ಥರ ಎಲ್ಲ ಆಗುತ್ತೆ ನೋಡಿ. ಇದು ಸೇವಂತಿಗೆ, ಅದು ಪರ್ಪಲ್ಲು ನೋಡಿ ಎಷ್ಟು ಚೆನ್ನಾಗಿ ಅದು ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಅದು ಮೊಗ್ಗು ಭಾರಕ್ಕೆ ಅದು ಗಿಡ ಬಗ್ಗೋದಂಗಾಗಿತ್ತು, ಅದಕ್ಕೊಂದು ಕೋಲ್ ಸಪೋರ್ಟ್ ಕಟ್ಬಿಟ್ಟು ಕಟ್ಟುತ್ತಾ ಇದ್ದೀನಿ. ಅದು ನಾನು ಕಟಿಂಗ್ ತೊಗೊಬಂದು ಇಟ್ಟೆ ಅಂತ ಹೇಳಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಗಾರ್ಡನ್ನೆಲ್ಲ ಫುಲ್ಲು ಒದ್ದೆ ಒದ್ದೆ, ಈ ಥರ ಒದ್ದೆ ಇದ್ದಾಗ ಏನು ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಅದನ್ನು ಗಾರ್ಡನ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಅಷ್ಟೇ.
ಒಂದು ಖುಷಿ ಏನಪ್ಪ ಅಂದರೆ, ಮಳೆ ಬರೋದ್ರಿಂದ ಗಿಡಗಳೆಲ್ಲ ಹಚ್ಚ ಹಸಿರಾಗಿರುತ್ತೆ, ಗಿಡಗಳೇನೋ ಒಂಥರ ಖುಷಿಯಿಂದ ಇರುತ್ತೆ. ಅಂದರೆ ಎಲ್ಲ ಎಲೆಗಳು ತುಂಬ ಶೈನಿಂಗ್ ಆಗಿರುತ್ತೆ, ಅದೊಂದು ಖುಷಿ ಅಷ್ಟೇ. ಆದರೂ ಇಷ್ಟೊಂದು ಮಳೆಯಲ್ಲಿ ಏನೂ ಕೆಲಸ ಮಾಡೋಕ್ಕಾಗೋದಿಲ್ವಲ್ಲ ಅನ್ನೋದೊಂದು ಕಡೆ ಬೇಜಾರು. ಇವತ್ತು ಸೇವಂತಿಗೆ ಹೂವು ಜಾಸ್ತಿ ಹಾರ್ವೆಸ್ಟ್ ಮಾಡಿದ್ದೀನಿ. ಯೆಲ್ಲೋ ಕಲರ್ ಸೇವಂತಿಗೆ ಮತ್ತು ಈ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕು, ಆ ಥರ ಸೇವಂತಿಗೆ ಇದೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಯಾಕೆಂದರೆ ಸುಮ್ಮನೆ ಗಿಡದಲ್ಲಿ ಹೂ ಬಿಡ್ತು ಅಂದರೆ ಅದೆಲ್ಲ ಮಳೆ ಬೇರೆ ಕಂಟಿನ್ಯೂಸ್ ಆಗಿ ಬರ್ತಾಯಿದೆಯಲ್ಲ, ಆ ಮಳೆ ಆ ನೀರು ಹೂವಿನ ಮೇಲೆ ಬಿದ್ದು ಎಲ್ಲ ಭಾರ ಆಗಿ ಕೆಳಗಡೆ ಬಗ್ಗೋಗುತ್ತೆ. ಹಂಗಾಗಿ ಇವತ್ತು ಜಾಸ್ತಿ ಹೂವು ಹಾರ್ವೆಸ್ಟ್ ಮಾಡಿದ್ದೀನಿ. ಈ ಸೇವಂತಿಗೆ ಹೂವು ಈ ಕಡೆ ಇದೆಯಲ್ಲ, ಅದಷ್ಟೂ ನಾನು ಮಂಜುಗೆ ಕೊಟ್ಟು ಕಳಿಸ್ದೆ. ಎರಡು ಕೆ ಜಿಯಷ್ಟು ಹೂವು ಕೊಟ್ಟಿದ್ದೀನಿ ಇವತ್ತು ನಾನು. ದಾಸವಾಳ ಹೂವು, ಮಳ್ಳೆ ಹೂವು ಇಷ್ಟು ಮಾತ್ರ ನಾನು ಇಟ್ಕೊಂಡೆ. ಇನ್ನು ಸೇವಂತಿಗೆ ಫುಲ್ಲು ಎಲ್ಲ ಮಂಜುಗೆ ಕೊಟ್ಟಿದ್ದೀನಿ. ಯಾಕೆಂದರೆ ಅವನು ಹೂವದ್ದು ಮಾಲೆ ಎಲ್ಲ ಮಾಡಿ ಹಾಕಿ ಗಾಡಿಗೆಲ್ಲ ಪೂಜೆ ಮಾಡಬೇಕು ಅಂತ, ಹಾಗಾಗಿ ನಾನು ತೊಗೊಂಡೋಗು ಅಂತಲೂ ಸಹ ಕೊಟ್ಟೆ. ಈ ಹೂವನ್ನ ಮಾಲೆ ರೀತಿ ಮಾಡಿ ಕಟ್ಬಿಟ್ಟು ಫೋಟೋಗೆ ಹಾಕಿ ಮತ್ತು ಗಾಡಿಗಳಿಗೆ ಹಾಕಿ ಪೂಜೆ ಮಾಡೋರು ನೋಡೋಕ್ಕೂ ಚೆನ್ನಾಗಿರುತ್ತೆ. ಇನ್ನು ನೋಡಿ, ಮಳೆ ಸ್ವಲ್ಪ ಕಮ್ಮಿ ಆದಮೇಲೆ ಒಂದು ಸ್ವಲ್ಪ ಬಿಸಿಲು ಬಂದಾಗ ಒಣಗಿರುತ್ತಲ್ಲ, ಆವಾಗ ಇದು ಗುಡಿಸಿದಾಗ ನೋಡಿ ಎಷ್ಟು ಮಣ್ಣೆಲ್ಲ ಸಿಗಾಕೊಂಡಿರುತ್ತೆ ಅಂತ. ಗಾರ್ಡನಲ್ಲಿ ಬರೀ ಎಲೆಗಳು ಬಿದ್ದಿರೋದನ್ನು ಮಾತ್ರ ಗುಡ್ಸಾಕಿದ್ರೆ ಸಾಕಾಗೋದಿಲ್ಲ, ನಾವು ಈ ಥರ ಮಣ್ಣಿರೋದನ್ನು ಸಹ ಕ್ಲೀನಾಗಿ ಗುಡಿಸ್ಕೋಬೇಕು. ಯಾಕೆಂದರೆ ಈ ಮಣ್ಣು ಸಹ ಹೋಗಿ ಪೈಪಲ್ಲಿ ಸಿಗಾಕೊಂಡ್ಬಿಡುತ್ತೆ. ಹಾಗಾಗಿ ಈ ಮಣ್ಣೆಲ್ಲನೂ ನಾವು ಗುಡಿಸಿ ಕ್ಲೀನ್ ಮಾಡ್ಕೊಂಡ್ರೇ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನಾನು ಫೋನ್ ತೊಗೊಂಡಿದ್ದು ಅಂದರೆ ಸಂಗೀತ ಶೋರೂಮಲ್ಲಿ ಅಣ್ಣವ್ರ ಹೋಟ್ಲ್ ಇದೆಯಲ್ಲ, ಅಣ್ಣವ್ರ ಹೋಟ್ಲು ಗ್ರೌಂಡ್ ಫ್ಲೋರಲ್ಲಿದೆ. ಆದರೂ ಫಸ್ಟ್ ಫ್ಲೋರಲ್ಲೇ ಸಂಗೀತ ಶೋರೂಮ್ ಇರೋದು. ನೀವು ಯಾರಿಗಾದರೂ ಬೇಕಿತ್ತು ಅಂದರೆ ಅಲ್ಲಿ ಹೋಗಿ ತಗೊಳ್ಳಿ, ಸ್ವಲ್ಪ ಕಡಿಮೆ ಪ್ರೈಸಿಗೆಲ್ಲ ಹಾಕ್ಕೊಡ್ತಾರೆ, ಚೆನ್ನಾಗಿರುತ್ತೆ ಫೋನು ಸಹ, ಮತ್ತು ತುಂಬ ಚೆನ್ನಾಗಿ ರೆಸ್ಪಾನ್ಸು ಸಹ ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.